ಸ್ನೇಹಿತರೆ, ವಿಜ್ಞಾನ ಸಾಕಷ್ಟು ಮುಂದುವರಿತಾ ಇದೆ. ಇದು ಕ್ವಾಂಟಮ್ ಸೈನ್ಸ್. ಕ್ವಾಂಟಮ್ ಸೈನ್ಸ್ ಒಂದು ಡೆವಲಪ್ ಆಗಿರೋದ್ರಿಂದ ನಮ್ಮ ದಿನನಿತ್ಯ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಟೆಕ್ನಾಲಜಿ ಮುಂದುವರಿತಾ ಇದೆ. ಆದರೆ ಪ್ರಾಚೀನ ಋಷಿ ಮುನಿಗಳು ಹೇಳಿದ್ದು ಕೂಡ ಕ್ವಾಂಟಮ್ ಸೈನ್ಸೇ. ಆದರೆ ಅವರ ಮುಖ್ಯ ಉದ್ದೇಶ ಮನುಷ್ಯ ಕುಲ ಮತ್ತು ಸಂಪೂರ್ಣ ಬ್ರಹ್ಮಾಂಡ ಆರೋಗ್ಯವಾಗಿರಲಿ ಅನ್ನೋ ಉದ್ದೇಶ ಆಗಿತ್ತು. ಅದೇ ಕ್ವಾಂಟಮ್ ಸೈನ್ಸನ್ನು ಡೇ ಟು ಡೇ ಲೈಫ್ ಒಳಗೆ ಪ್ರತಿಯೊಬ್ಬ ಮನುಷ್ಯ ಅಪ್ಲೈ ಮಾಡಿಕೊಂಡು ಯಾವ ರೀತಿ ಹೆಲ್ದಿಯಾಗಿ, ಮಾನಸಿಕವಾಗಿ, ಶಾರೀರಿಕವಾಗಿ ಹೆಲ್ದಿಯಾಗಿರ್ಬೋದನ್ನು ಅವರು ಕಂಡುಕೊಂಡಿದ್ರು. ಅದನ್ನೇ ನಮಗೆಲ್ಲ ಹೇಳ್ಕೊಟ್ರು. ಆದರೆ ಈಗೇನು ಒಂದು ವಿಜ್ಞಾನ ಮುಂದುವರಿತಾ ಇದೆ, ಇದರಿಂದ ಸಾಕಷ್ಟು ಮನುಷ್ಯ ಕುಲಕ್ಕೆ ಮತ್ತು ಪೂರ್ಣ ಬ್ರಹ್ಮಾಂಡಕ್ಕೆ, ನಿಸರ್ಗಕ್ಕೆ ಹಾನಿ ಆಗ್ತಾ ಇದೆ, ಸಾಕಷ್ಟು ಹಾನಿ ಆಗ್ತಾ ಇದೆ. ಮಕ್ಕಳ ಮನಸ್ಸು ಮೇಲೆ ಕೂಡ ಅದು ಬಹಳಷ್ಟು ನೆಗೆಟಿವ್ ಪ್ರಭಾವವನ್ನು ಬೀರ್ತಾ ಇದೆ. ಅದಕ್ಕೆ ನಾವು ಅದರ ಒಂದು ಸೂಕ್ಷ್ಮತೆಯನ್ನು ತಿಳ್ಕೊಂಡು ಈ ಟೆಕ್ನಾಲಜಿಯನ್ನು ಎಷ್ಟು ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಂಡು ಅಷ್ಟೇ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡು, ಈಗ ಪ್ರಾಚೀನ ಋಷಿ ಮುನಿಗಳು ನಮಗೇನು ಹೇಳ್ಕೊಟ್ರು ಅಥವಾ ಪ್ರಾಚೀನ ವಿಜ್ಞಾನಿಗಳು ಏನು ಹೇಳ್ಕೊಟ್ರು ಅದನ್ನು ಆ್ಯಕ್ಚುಯಲ್ ಆಗಿ ನಾವು ಅರ್ಥ ಮಾಡಿಕೊಂಡು ಡೇ ಟು ಡೇ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು ಬಹಳನೇ ಅಗತ್ಯ ಇದೆ ಸ್ನೇಹಿತರೆ. ಕಾರಣ, ಈಗ ನಾವು ಮೊಬೈಲ್ ಏನು ಅಂತೀವಿ ಅಥವಾ ಒಂದು ಏನು ಅದರೊಳಗೆ ಸ್ಕ್ರೀನ್ ಪಿಕ್ಚರ್ ನೋಡ್ತಾ ಇರ್ತೀವಿ, ಅದು ಮನಸ್ಸಿನ ಒಳಗೆ ಪ್ರಿಂಟ್ ಆಗುತ್ತೆ. ಈಗ ಯಾವುದೇ ವಿಷಯ ಕೇಳಿದ್ದು ನೋಡಿದ್ದು ಅದೆಲ್ಲ ಬ್ರೈನ್ ಒಳಗೆ ರಿಕಾರ್ಡ್ ಆಗ್ತಾ ಇದೆ. ಈಗ ಆಲ್ರೆಡಿ ಮನುಷ್ಯನಲ್ಲಿ ಒಂದು ಕೆಟ್ಟ ಸ್ವಭಾವಗಳಿದ್ದರೆ ಅಂಥವೇ ಪಿಕ್ಚರ್ ನೋಡೋದು ಅಥವಾ ವಿಡಿಯೋಗಳನ್ನು ನೋಡೋದು ಕೇಳೋದ್ರಿಂದ ಅವೇ ಸ್ವಭಾವಗಳು ವೃದ್ಧಿ ಆಗಿಬಿಡ್ತವೆ. ಇದರಿಂದ ಮತ್ತಷ್ಟು ಮನುಷ್ಯ ವ್ಯಾಕುಲ ಆಗ್ತಾ ಹೋಗ್ತಾನೆ, ಅವನಲ್ಲಿ ನೆಗೆಟಿವ್ ಸ್ವಭಾವಗಳು ಹೆಚ್ಚಾಗ್ತಾ ಹೋಗ್ತವೆ. ಅದಕ್ಕೆ ಸ್ನೇಹಿತರೆ, ನಾವು ತಿಳ್ಕೊಳ್ಳೋಣ, ನಮ್ಮ ಮಕ್ಕಳಿಗೂ ತಿಳಿಸಿ ಹೇಳೋಣ. ಧನ್ಯವಾದ.